ಎಲ್ಲ ಕೆಂದತ್ತು ಬಿಳಿ ಎತ್ತು ನಡ್ಕಣಕ್ಕೆ ಬಿಟ್ಟಿನಿ. ಬಿಳಿ ಎತ್ತಿಗೆ ಬೆಳ್ಳಿ ಕಡ್ಗ ಹಾಕಿಲ್ಲ. ಬಡಿದ ತಕ್ಕಡಿ ಅಳ್ಳ ಆಡ್ತು. ಆದರೆ ಏನತ್ತಲ್ಲ, ಸಗರ ಗಡ್ಡಿಗೆ ಹಸಿರು ನಿಶಾನೆ ಹಾಕ್ತಿಲ್ಲ. ನಾಲ್ಕು ಮೂಲಿ ನಾಲ್ಕು ದಿಕ್ಕ ಸೋಸಿ ನೋಡಿದ್ರ ಎರಡು ದಿಕ್ಕು ಅದೃಷ್ಟ ಆಯ್ತಿಲ್ಲ. ಒಂದು ದಿಕ್ಕು ಭೂಮಿ ನಡಗಿತ್ತು, ಇನ್ನೊಂದು ದಿಕ್ಕು ಅತಿವೃಷ್ಟಿ ಆಯ್ತು. 12 ಪಟ್ಟು ಮಳೆ, 12 ಪಟ್ಟು ಗಾಳಿ. ಸುಣ್ಣದ ಕಲ್ಲಿಗೆ ದೇವ್ರಂತ ನಡೆದವಂಗ ಬೆನ್ನಂದಿರ್ತೀನಿ, ನಡ್ಲಾರ್ದಂಗ ಕೈ ಬಿಡ್ತೀನಿ. ದೇಶದಾಗ ಧರ್ಮ ಅಧರ್ಮಕ್ಕೆ ಜಗಳ ನಡಿತೈತಿಲ್ಲ. ಒಂದು ಹೊತ್ತಿನ್ಯಾಗ ಅಧರ್ಮ ಮುಂದಾಯ್ತಿಲ್ಲ. ಮುಂದಾದ್ರೆ ಏನಾಯ್ತಿಲ್ಲ? ಸುಣ್ಣದ ಕಲ್ಲಿಗೆ ಪೂಜೆ ಮಾಡೋ ಧರ್ಮದಿಂದ ನಾನು ಇರ್ತೀನಿ. ಕರ್ಮ ಇದ್ದವನಿಗ ಮನ್ಯಾಗ ನೆಮ್ಮದಿ ಇಲ್ಲಾರ್ದಂಗೆ ಮಾಡ್ತೀನಿ.
ದೇಶದಾಗ ರೋಗ ರುಜಿನಿ ಬರ್ತಾವಲೇ. ತಂಗಿ ನಾಲಿಗೆ ಹಾಕಿ ನಕ್ತೀನಿ ಅಂತಾಳ. ಕರ್ಮ ಮಾಡ್ರೆ ಹುಷಾರಾಗಿರಲ್ಲ. ಮುಂದೆ ಭಾಳ ಜೋಕೆ ಐತಿ, ಭಾಳ ಎಚ್ಚರದಿಂದಿರ್ರಿ.